Documentation of my life. ನಮಸ್ಕಾರ ಎಲ್ಲರಿಗೂ. ಇಂದು ನನ್ನ ಜೀವನದ ದಾಖಲೆಯ ಮೂರನೇ ದಿನ. ಇವತ್ತು ಯಾವುದೇ ದೊಡ್ಡ ಘಟನೆ ಇಲ್ಲ, ಯಾವುದೇ ಸ್ಪೆಷಲ್ ತಿರುವು ಇಲ್ಲ. ಆದರೆ ಜೀವನ ಅಂದರೆ ಪ್ರತಿದಿನವೂ ಹೀಗೆ ಅಲ್ಲವೇ? ಇವತ್ತು ಬೆಳಗ್ಗೆ ಅಲಾರಾಮ್ ಶಬ್ದದಿಂದ ದಿನ ಶುರು ಆಯಿತು. ಅಲಾರಾಮ್ ಆಫ್ ಮಾಡ್ತಾ ಇದ್ದಾಗಲೇ ಇನ್ನೂ 5 ನಿಮಿಷ ಮಲಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇತ್ತು. ನಿತ್ಯದ ರೂಟೀನ್, ಬ್ರಷ್, ರೆಡಿ ಆಗೋದು. ಒಂದು ದಿನ ಇದು ಎಲ್ಲವೂ ಬದಲಾಗುತ್ತೆ ಅಂತ ನನಗೆ ನಾನೇ ಹೇಳ್ಕೊಂಡೆ. ಆಫೀಸ್ಗೆ ಹೊರಡುವಾಗ ರಸ್ತೆಯಲ್ಲಿ ಜನ, ವಾಹನ, ಹಾರ್ನ್ ಶಬ್ದ, ಎಲ್ಲರೂ ತಮ್ಮ ತಮ್ಮ ಕಡೆಗೆ ಓಡ್ತಿದ್ದಾರೆ. ನಾನು ಕೂಡ ಆ ಜನಸಾಗರದ ಮಧ್ಯ ಒಬ್ಬ ಸಾಮಾನ್ಯ ವ್ಯಕ್ತಿ. ಬಸ್, ಮೆಟ್ರೋ, ಬೈಕ್ ಪ್ರಯಾಣ ಆದರೆ ಯಾವಾಗಲೂ ಒಂದು ಯೋಚನೆಗೆ ಟೈಮ್ ಕೊಡುತ್ತೆ. ನಾನು ಎಲ್ಲಿದ್ದೀನಿ? ನಾನು ಏನು ಮಾಡ್ತಾ ಇದ್ದೀನಿ? ಇದೇ ನನ್ನ ಕನಸು ಕಂಡ ಜೀವನವೇ? ಆಫೀಸ್ ತಲುಪಿದ ಮೇಲೆ ಅದೇ ಗೇಟ್, ಅದೇ ಕಾರ್ಡ್ ಸ್ವೈಪ್ ಶಬ್ದ. ಕಂಪ್ಯೂಟರ್ ಆನ್ ಮಾಡಿದೆ. ಮೇಲ್, ಮೆಸೇಜ್, ಟಾಸ್ಕ್ ಎಲ್ಲವೂ ಪರಿಚಿತ. ಕೆಲಸ ಹೊಸದಾಗಿರಬಹುದು, ಆದರೆ ಫೀಲಿಂಗ್ ಮಾತ್ರ ಪ್ರತಿದಿನ ಒಂದೇ. ಕೆಲಸ ಮಾಡ್ತಾ ಇದ್ದಾಗ ಒಂದು ಕಡೆ ಫೋಕಸ್, ಇನ್ನೊಂದು ಕಡೆ ಯೋಚನೆ. ಇದನ್ನೇ ಜೀವನ ಅಂತ ಒಪ್ಪಿಕೊಳ್ಳಬೇಕಾ ಅಥವಾ ಇದಕ್ಕಿಂತ ಹೆಚ್ಚಿನದ್ದು ನನ್ನಿಂದ ಸಾಧ್ಯವೇ? ಲಂಚ್ ಬ್ರೇಕ್ ಬಂದಾಗ ಸಹೋದ್ಯೋಗಿಗಳ ಜೊತೆ ಕೂತು ಊಟ. ಕೆಲವರು ನಗ್ತಾರೆ, ಕೆಲವರು ಮೌನವಾಗಿರ್ತಾರೆ. ಆ ನಗುವಿನ ಹಿಂದೆ, ಆ ಮೌನದ ಹಿಂದೆ ಪ್ರತಿಯೊಬ್ಬರಿಗೂ ತಮ್ಮದೇ ಕಥೆ ಇದೆ. ನಾನು ಊಟ ಮಾಡ್ತಾ ಇದ್ದಾಗಲೂ ಮನಸ್ಸು ಒಂದು ಕಡೆ ಓಡ್ತಾ ಇರುತ್ತೆ. ನನ್ನ ಕನಸುಗಳು, ನನ್ನ ಭಯಗಳು, ನನ್ನ ಗುರಿಗಳು. ಆಫೀಸ್ ಕೆಲಸ ಅಂದರೆ ಕೆಟ್ಟದು ಅಂತಲ್ಲ, ಒಂದು ಜೀವನದ ಒಂದು ಹಂತ. ಆದರೆ ಜೀವನ ಅಂದರೆ ಒಬ್ಬರ ಲೈಫ್, ಒಬ್ಬರ ಟಾಸ್ಕ್, ಒಬ್ಬರ ಡೆಡ್ಲೈನ್ ಅಲ್ಲ. ಸಂಜೆ ಆಗ್ತಾ ಬಂದಾಗ ಕಣ್ಣುಗಳಿಗೆ ದಣಿವು, ಮನಸ್ಸಿಗೆ ಸ್ವಲ್ಪ ತೂಕ. ಆದರೆ ಕೆಲಸ ಮುಗಿಸಿ ಹೊರಡುವಾಗ ಒಂದು ಸಣ್ಣ ರಿಲೀಫ್. ಮತ್ತೆ ಅದೇ ರಸ್ತೆ, ಅದೇ ಜನ, ಅದೇ ಗದ್ದಲ. ಆದರೆ ಈಗ ಮನಸ್ಸು ಮಾತ್ರ ಬೇರೆ. ಇವತ್ತು ದಿನ ವಿಶೇಷವಾಗಿರಲಿಲ್ಲ, ಆದರೆ ನಾನು ಇದನ್ನು ದಾಖಲಿಸುತ್ತಿದ್ದೀನಿ ಅಂದರೆ ಇದೇ ವಿಶೇಷ. ಯಾಕಂದ್ರೆ ಪ್ರತಿದಿನದ ಸಾಮಾನ್ಯ ದಿನಗಳೇ ನಮ್ಮ ಜೀವನದ ನಿಜವಾದ ಕತೆ. ಒಂದು ದಿನ ಈ ವಿಡಿಯೋ ನೋಡಿದಾಗ, ನೋಡು, ಆ ದಿನ ನಾನು ಹೀಗೆ ಇದ್ದೆ ಅಂತ ನನಗೆ ನಾನೇ ಹೇಳಿಕೊಳ್ಳಬೇಕು. ಇದು ನನ್ನ ಜೀವನದ ದಾಖಲೆ. ದಿನ 3, ಆಫೀಸ್ ರೂಟೀನ್, ಸಾಮಾನ್ಯ ದಿನ, ಆದರೆ ನನ್ನದು. ನಾಳೆ ಏನಾಗುತ್ತೆ ಗೊತ್ತಿಲ್ಲ, ಆದರೆ ಇವತ್ತು ನಾನು ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ಕನಸು ಕಾಣ್ತಾ ಇದ್ದೀನಿ.